ಅಂಕೋಲಾದ ಶ್ರೀ ವೆಂಕಟರಮಣ ದೇವರ ತೇರು ಉತ್ಸವ ಯಶಸ್ವಿಯಾಗಿ ನಡೆದು ಸಂಪನ್ನಗೊಂಡಿತು. ಶ್ರೀದೇವರ ಜಲವಿಹಾರ ನೋಡಲು ಭಕ್ತ ಸಾಗರವೇ ಹರಿದು ಬಂದಿತ್ತು.
ದೊಡ್ಡ ದೇವರೆಂದೇ ಖ್ಯಾತವಾಗಿ ದೇಶ ವಿದೇಶಗಳಲ್ಲಿ ಲಕ್ಷಾಂತರ ಭಕ್ತರನ್ನ ಹೊಂದಿರುವ ಅಂಕೋಲೆಯ ಶ್ರೀ ವೆಂಕಟರಮಣ ದೇವರ ತೇರು ಉತ್ಸವ 2 ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯಿತು. ಮೊದಲ ದಿನ ಪುಷ್ಪರಥೋತ್ಸವದಲ್ಲಿ ನೂರಾರು ಭಕ್ತಾದಿಗಳು ಪಾಲ್ಗೊಂಡ್ರೆ, ಏಪ್ರಿಲ್ 12ರ ಹನುಮ ಜಯಂತಿಯಂದು ಬ್ರಹ್ಮರಥೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಕಿಕ್ಕಿರಿದು ಸೇರಿದ ಭಕ್ತ ಸಮೂಹ ವಿಜೃಂಭಣೆಯ ತೇರು ಉತ್ಸವಕ್ಕೆ ಸಾಕ್ಷಿಯಾದರು. ಮಾರನೆಯ ದಿನ ಏಪ್ರಿಲ್ 13ರ ರವಿವಾರ ಶ್ರೀದೇವರ ಪಲ್ಲಕ್ಕಿ ಮೆರವಣಿಗೆ ಪಟ್ಟಣದಿಂದ ಹೊರಟು ಕನಸಿಗದ್ದೆ ಮಾರ್ಗವಾಗಿ ಬೇಳಾ ಬಂದರ್ನತ್ತ ಪ್ರಯಾಣ ಬೆಳೆಸಿ ಅಲ್ಲಿನ ಸಮುದ್ರ ಹಿನ್ನೀರಿನ ಪ್ರದೇಶದಲ್ಲಿ ಓಕುಳಿ ಸಂಪ್ರದಾಯ ನಡೆಸಿತು. ದೇವರ ಆಗಮನಕ್ಕೆ ಕಾದು ಕುಳಿತಿದ್ದ ಭಕ್ತಾದಿಗಳು ವೆಂಕಟರಮಣನಿಗೆ ಜೈಘೋಷ ಕೂಗಿದ್ರು. ಹಳ್ಳದ ತೀರದಿಂದ ವಿಶೇಷವಾಗಿ ಅಲಂಕರಿಸಿದ ದೋಣಿಯ ಮೂಲಕ ದೇವರ ಉತ್ಸವ ಮೂರ್ತಿಯನ್ನ ನದಿಯಲ್ಲಿ ವಿಹಾರಕ್ಕೆ ಕರೆದೊಯ್ಯಲಾಯಿತು. ನಿಸರ್ಗ ನಿರ್ಮಿತ ಸುಂದರ ತಾಣಗಳಲ್ಲಿ ಒಂದಾಗಿ ಕಾಂಡ್ಲಾ ಮತ್ತಿತರ ಗಿಡಗಳಿಂದ ಕಂಗೊಳಿಸುವ ಹಸಿರು ಪರಿಸರದ ನಡುವೆ ಸಮುದ್ರ ಸಂಗಮ ಪ್ರದೇಶದ ಬಳಿ ತೆರಳುವ ಪರಿ ಕಣ್ಣಿಗೆ ಹಬ್ಬ ಕಟ್ಟಿದಂತಿತ್ತು. ಜಲಕ್ರೀಡೆ ಕಾರ್ಯಕ್ರಮವನ್ನು ಸಾಂಪ್ರದಾಯಿಕವಾಗಿ ಆಚರಿಸಲಾಯಿತು. ಕೇಣಿಯ ಗಾಬತಿವಾಡದ ನದಿಸಾಗರ ಸಂಗಮ ಪ್ರದೇಶಕ್ಕೆ ಆಗಮಿಸಿದ ಜಲವಿಹಾರದ ದೋಣಿಯನ್ನ ಮೀನುಗಾರ ಗಾಬಿತ ಸಮಾಜದವರು ಭಕ್ತಿಪೂರ್ವಕವಾಗಿ ಬರಮಾಡಿಕೊಂಡು ಶ್ರೀ ವೆಂಕಟರಮಣ ದೇವರಿಗೆ ಪೂಜೆ ಸಲ್ಲಿಸಿದ್ರು. ಈ ಹಿಂದೆ ನಾನಾ ಕಾರಣಗಳಿಂದ ನಿಂತು ಹೋಗಿದ್ದ ಈ ಸಂಪ್ರದಾಯವನ್ನ ಅಂದಿನ ಧಾರ್ಮಿಕ ಮುಖಂಡರಾಗಿದ್ದ ಆರ್.ಎನ್. ನಾಯ್ಕ್ ವಿಶೇಷ ಮುತುವರ್ಜಿಯಲ್ಲಿ ಗಾಬಿತ ಕೇಣಿಯ ಸ್ಥಳೀಯ ಪ್ರಮುಖರಾಗಿದ್ದ ಅಣ್ಣಪ್ಪ ಕಾಂಬ್ಳೆ ಮತ್ತಿತರ ಮೀನುಗಾರರ ಸಹಕಾರದಲ್ಲಿ ಪುನರಾರಂಭಿಸಿ ಅಂದಿನಿಂದ ಇಂದಿನವರೆಗೆ ಯಶಸ್ವಿಯಾಗಿ ನಡೆಸಿಕೊಂಡು ಬರಲಾಗುತ್ತಿರುವುದನ್ನು ಮತ್ತು ಈಗ ಮಯೂರ್ ನಾಯ್ಕ್ ಮತ್ತು ಇತರೆ ಪ್ರಮುಖರ ಸಹಾಯವನ್ನ ಸ್ಥಳೀಯ ಭಕ್ತರು ಸ್ಮರಿಸಿದ್ರು. ಬೇಳಾಬಂದರ್ ಜನತೆಯಂತೂ ಇದು ತಮ್ಮೂರ ಹಬ್ಬ ಎಂಬಂತೆ ಪೆಂಡಾಲ್, ತಳಿರು ತೋರಣ ವ್ಯವಸ್ಥೆ ಮಾಡಿ ಸಂಭ್ರಮಿಸಿದ್ರು ಮತ್ತು ಭಕ್ತಾದಿಗಳಿಗೆ ಕಡಲೆಕಾಳು, ಬಾಳೆಹಣ್ಣು ಪ್ರಸಾದ ವಿತರಿಸಿದ್ರು. ಮೇತ್ರಿ ಮನೆತನದ ಹೊನ್ನಪ್ಪ ನಾಯ್ಕ್ ಕುಟುಂಬದವರು ಈಗಲೂ ಎಲ್ಲರಿಗೂ ಪಾನಕ ಸೇವೆ ನೀಡುತ್ತಿದ್ದಾರೆ. ಊರ ನಾಗರಿಕರು ಸಹಕರಿಸಿದ್ರು. ಶ್ರೀದೇವರ ಓಕುಳಿ, ಜಲಕ್ರೀಡೆ, ದೋಣಿ ವಿಹಾರ ಎಂಬ ನಾನಾ ಅರ್ಥಗಳಲ್ಲಿ ಆಚರಣೆಗೊಳ್ಳುವ ಈ ಸಾಂಪ್ರದಾಯಿಕ ಮತ್ತು ಧಾರ್ಮಿಕ ವಿಶಿಷ್ಟ ಪದ್ಧತಿ ಮುಂದುವರಿಸಿಕೊಂಡು ಬರುತ್ತಿರುವುದು ಹಲವು ಭಕ್ತರ ಹರ್ಷಕ್ಕೆ ಕಾರಣವಾಗಿದೆ. ಗಾಬಿತ ಕೇಣಿ ಭಕ್ತರಿಂದ ದೋಣಿಯಲ್ಲಿಯೇ ಕುಳಿತು ಆರತಿ, ಫಲಪುಷ್ಪ ಸೇವೆ ಸ್ವೀಕರಿಸಿದ ಶ್ರೀದೇವರು ಜಲಮಾರ್ಗವಾಗಿ ಬೇಳಾ ಬಂದರ್ಗೆ ವಾಪಸ್ಸಾಗಿ ಇಲ್ಲಿಯ ಭಕ್ತರಿಂದಲೂ ಹಣ್ಣು ಕಾಯಿ ಆರತಿ ಮುಂತಾದ ಸೇವೆ ಸ್ವೀಕರಿಸಿತು. ನಂತರ ಪಲ್ಲಕ್ಕಿ ಮೆರವಣಿಗೆ ಕನಸಿಗೆದ್ದೆ ಬಳಿಯ ಫಿರ್ಶೆಟ್ಟಿ ಕಟ್ಟೆ ಮುಂತಾದ ಕಡೆ ಸಾಗಿ ದಾರಿಯುದ್ದಕ್ಕೂ ಭಕ್ತಾದಿಗಳ ಹರಕೆ ಸೇವೆಯನ್ನ ಪಡೆದುಕೊಂಡು ವೆಂಕಟರಮಣ ದೇವಾಲಯಕ್ಕೆ ಆಗಮಿಸುವ ಮೂಲಕ ತೇರು ಉತ್ಸವದ ವಿಧಿ ವಿಧಾನಗಳು ಸಂಪನ್ನಗೊಂಡವು. ದೇವಾಲಯದ ಆಡಳಿತ ಮಂಡಳಿ ಪ್ರಮುಖರು, ವಿವಿಧ ಸಮಾಜದ ಹಿರಿಕಿರಿಯ ಗಣ್ಯರು, ಭಕ್ತಾದಿಗಳು ಪಾಲ್ಗೊಂಡು ಪುನೀತರಾದರು. ಆರಕ್ಷಕ ಇಲಾಖೆ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸಿದ್ರು. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.